ಹಣ್ಣುಗಳ ರಾಜ ಮಾವಿನ ಋತು ಆರಂಭವಾಗಿದೆ. ಮಾರುಕಟ್ಟೆಯಲ್ಲಿ ಶೆಲ್ಲಿ, ಆಮ್ಲೆಟ್, ಕೇಸರ್, ಬಿಶುಗರ್ ಬೇಬಿ, ಚಿಲಕ ರಸಾಲ, ಆಪೂಸ್, ಬೆನೆಶಾನ್, ಫಹುತಾನ್ ಜೊತೆಗೆ ಜಪಾನ್ ದೇಶದ ದುಬಾರಿ ಮೌಲ್ಯದ ಮಿಯಾಜಾಕಿ ಸೇರಿದಂತೆ ಹತ್ತಾರು ಬಗೆಯ ಮಾವಿನ ಹಣ್ಣುಗಳು ಜನರ ಗಮನ ಸೆಳೆಯುತ್ತಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಕೊಪ್ಪಳ ತೋಟಗಾರಿಕಾ ಇಲಾಖೆ ವತಿಯಿಂದ 10 ದಿನಗಳ ಕಾಲ ಮಾವಿನ ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟ ಮೇಳ ಹಮ್ಮಿಕೊಳ್ಳಲಾಗಿದೆ. ಕೊಪ್ಪಳ ಮಾತ್ರವಲ್ಲದೆ ಅಕ್ಕಪಕ್ಕದ ಜಿಲ್ಲೆಗಳ ಜನರು ಮೇಳಕ್ಕೆ ಭೇಟಿ ನೀಡುತ್ತಿದ್ದಾರೆ. ಗ್ರಾಹಕರು ಸ್ಥಳದಲ್ಲೇ ಮಾವಿನ ಹಣ್ಣಿನ ರುಚಿಯನ್ನು ಆಸ್ವಾದಿಸುತ್ತಿದ್ದಾರೆ. ಇದರ ಜೊತೆಗೆ ಜಗತ್ತಿನ ಅತಿ ದುಬಾರಿ ಮಾವಿನ ಹಣ್ಣಿನ ತಳಿಯಾದ ಜಪಾನ್ನ ಮಿಯಾಜಾಕಿ ಪ್ರತಿ ಕೆಜಿಗೆ 2,50,000 ರೂಪಾಯಿ ಮೌಲ್ಯ ಹೊಂದಿದ್ದು, ಈ ಹಣ್ಣಿನ ವೀಕ್ಷಣೆ ಮಾಡುವ ಜೊತೆಗೆ ಈ ತಳಿಯ ಸಸಿಗಳನ್ನು ಖರೀದಿ ಮಾಡಲು ರೈತರು ಹೆಚ್ಚು ಆಸಕ್ತಿ ತೋರುತ್ತಿರುವುದು ವಿಶೇಷ. ಕೊಪ್ಪಳದಲ್ಲಿ ಕೇಸರ್ ಮಾವಿನ ಹಣ್ಣು ಗ್ರಾಹಕರ ಗಮನ ಸೆಳೆಯುತ್ತಿದ್ದು, ದುಬೈ ಸೇರಿದಂತೆ ವಿವಿಧ ದೇಶಗಳಿಗೆ ರಫ್ತಾಗುತ್ತಿದೆ. ರಾಸಾಯನಿಕ ಬಳಸದೆ ನೈಸರ್ಗಿಕವಾಗಿ ಹಣ್ಣು ಮಾಡುವ ವಿಧಾನದ ಬಗ್ಗೆ ಮಾಹಿತಿ ಪಡೆಯಲು ಗ್ರಾಹಕರು ಮೇಳಕ್ಕೆ ಭೇಟಿ ನೀಡುತ್ತಿದ್ದಾರೆ. ಬೆಳೆಗಾರ ರಾಮಣ್ಣ ಚೌಡಕಿ, ಜಿಲ್ಲೆಯಲ್ಲಿ ರೈತರು ಕೃಷಿಯಿಂದ ವಿಮುಖರಾಗುತ್ತಿರುವ ಕಾಲಘಟ್ಟದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಮಾವು ಬೆಳೆದ ರೈತರು ಕೈತುಂಬ ಹಣ ಪಡೆಯುವ ಜೊತೆಗೆ ಮಾವಿನ ಬೇಸಾಯದೆಡೆಗೆ ಹೆಚ್ಚಿನ ಆಸಕ್ತಿ ಉಳ್ಳವರಾಗಿದ್ದಾರೆ. ಬಗೆ ಬಗೆಯ ಮಾವಿನ ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟ ಹಮ್ಮಿಕೊಂಡಿರುವುದು ರೈತರಿಗೆ ಇನ್ನಷ್ಟು ಅನುಕೂಲ ಮಾಡಿಕೊಟ್ಟಂತಾಗಿದೆ ಎಂದರು.
ಮಾವು ಬೆಳೆದ್ರೆ ಹೆಂಗ ನಮ್ಗ ಮಾವಿನ ಫಲ ಸಿಗುತ್ತಾ, ಅದ್ರ ಬೆಲೆ ಹೆಂಗ್ ಸಿಗುತ್ತಾ, ಅದನ್ನ ಮಾರ್ಕೆಟ್ಗೆ ಯಾವ ರೀತಿ ಮಾರ್ಬೇಕು ಅಂತ ಹೇಳಿ ಅವ್ರು ತೋರಿಸ್ಕೊಟ್ರು. ಎಲ್ಲಾ ಗ್ರಾಮದಲ್ಲಿ ಕೂಡ ಇವತ್ತು ಮಾವನ್ನು ಹೆಚ್ಚಿಗೆ ಬೆಳಿತಾ ಇದ್ದಾರೆ. ಅದರ ಜೊತೆಗೆ ಇವತ್ತು ರೈತರಿಗೂ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಬೆಲೆ ಮತ್ತು ಅದ್ರ ಜೊತೆಗೆ ಇವತ್ತು ಕೆಲಸ ಕಡಿಮೆ, ಇಳುವರಿ ಹೆಚ್ಚು. ಇವತ್ತು ಅದ್ರ ಜೊತೆಗೆ ನಾನು ಕೂಡ ಒಬ್ಬ ರೈತನಾಗಿ ನಾನು ಕೂಡ ಸುಮಾರು ನಮ್ಮ ತೋಟದಲ್ಲಿ ಇವತ್ತು ಮಾವುಗಳನ್ನು ಬೆಳೆಸಿದ್ದೀನಿ.
ಮತ್ತೋರ್ವ ರೈತ ರೆಡ್ಡಿ ಶ್ರೀನಿವಾಸ್, ಮಾವಿನ ಹಣ್ಣುಗಳನ್ನು ರಾಸಾಯನಿಕ ಬಳಸದೆ ನೈಸರ್ಗಿಕವಾಗಿ ಹಣ್ಣು ಮಾಡುವ ವಿಧಾನದಿಂದ ಹಣ್ಣು ಹೆಚ್ಚು ರುಚಿಕರವಾಗಿರುತ್ತದೆ. ಹೀಗಾಗಿಯೇ ಜನರು ನೈಸರ್ಗಿಕವಾಗಿ ಬೆಳೆದ ಮಾವಿಗೆ ಮನಸೋಲುತ್ತಿದ್ದಾರೆ ಎಂದು ತಿಳಿಸಿದರು.
ಮಾವು ಮೇಳದಿಂದ ಏನಾಗ್ತಂತಂದ್ರೆ ನಮ್ಮ ರೈತರೆಲ್ಲರೂ ಕೂಡ ಬೆಳೆದಂತ ಮಾವನ್ನು ತಂದು ನೇರವಾಗಿ ನಮ್ಮ ನಾಗರಿಕರಿಗೆ ವ್ಯಾಪಾರ ಮಾಡುವಂತ ಒಂದು ಮೇಳ ಆಗಿದೆ. ಒಂದೇ ಜಾಗದಲ್ಲಿ ನೂರಾರು ವೆರೈಟಿ ನಾವು ಇವತ್ತು ಸಿಗುವಂತ ಕೆಲಸ ಆಗಿದೆ.
ಗ್ರಾಹಕರಾದ ನಾಗರತ್ನ ಮಾವು ಮಾರಾಟ ಮತ್ತು ಪ್ರದರ್ಶನ ಮೇಳಕ್ಕೆ ಕುಟುಂಬ ಸಮೇತರಾಗಿ ಆಗಮಿಸಿದ್ದು, ಕೇಸರ್, ಆಪೂಸ್ ಸೇರಿದಂತೆ ಇತರೆ ಹಣ್ಣುಗಳು ಗಮನ ಸೆಳೆಯುತ್ತಿವೆ ಎಂದರು.
ಕೇಸರ್ ತಗೊಂಡಿವಿ, ಚೆನ್ನಾಗ್ ಅದಾವ. ಮತ್ತೆ ಆಪೂಸ್ ತಗೊಂಡಿವಿ, ಅವು ಬಹಳ ಚೆನ್ನಾಗ್ ಅದಾವ. ನಮಗ್ ಇಷ್ಟ ಆದ್ದು ಕೇಸರ್ ಅಂತ 100 ರೂಪಾಯಿ ಕೆಜಿ ಹಂಗ್ ತಗೊಂಡಿವಿ ಕೇಸರ್. ತುಂಬಾ ಇಷ್ಟ ಆಯ್ತು. ಮಾವಿನ ನೋಡಿ ಖುಷಿ ಆಯ್ತು.
ಮತ್ತೋರ್ವ ಗ್ರಾಹಕರಾದ ಗಿರಿಜಾ ಬಗೆ ಬಗೆಯ ಮಾವಿನ ಹಣ್ಣುಗಳನ್ನು ವೀಕ್ಷಿಸಿದ್ದು ಖುಷಿಯಾಗಿದೆ. ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಮಾವಿನ ಹಣ್ಣು ದೊರೆಯುತ್ತಿರುವುದು ಮತ್ತಷ್ಟು ಉಪಯುಕ್ತವಾಗಿದೆ ಎಂದು ಹೇಳಿದರು.
ಹಣ್ಣುಗಳನ್ನೆಲ್ಲ ನ್ಯಾಚುರಲ್ ಆಗಿ ರಾಸಾಯನಿಕ ಮುಕ್ತವಾಗಿ ಹಣ್ಣುಗಳನ್ನ ಮಾಡಿದ್ದಾರೆ ಅನ್ನೋದು ಸ್ಪೆಷಲ್ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಕೆಮಿಕಲ್ ಹಾಕಿ ಹಣ್ಣು ಮಾಡ್ಕೊಂಡು ತಿನ್ನೋದ್ರಲ್ಲಿ ಅರ್ಥ ಇಲ್ಲ. ಇದು ಏನೋ 8 ದಿನ ಇವರು ಪಾಪ ಹಣ್ಣುಗಳನ್ನ ಅಡಿ ಹಾಕಿ ಭತ್ತದ ಹುಲ್ಲಲ್ಲಿ ಹಾಕಿ ಹಣ್ಣುಗಳನ್ನ ಮಾಡಿದಾರಲ್ಲ, ಇದು ನ್ಯಾಚುರಲ್ ಅಂತ ಹೇಳಕ್ ಇಷ್ಟಪಡ್ತೀನಿ.
ಯಲಬುರ್ಗಾ ತೋಟಗಾರಿಕೆ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಲಿಂಗನಗೌಡ ಪಾಟೀಲ್, ಮಾವು ಬೆಳೆಗಾರರ ಸಮಸ್ಯೆಗಳನ್ನು ಅರಿತ ಸರ್ಕಾರ ನೈಸರ್ಗಿಕವಾಗಿ ಮಾವಿನ ಹಣ್ಣು ಮಾಡುವ ಘಟಕಗಳನ್ನು ಸ್ಥಾಪಿಸಲು ಸಹಾಯಧನ ನೀಡಿ ರೈತರನ್ನು ಪ್ರೋತ್ಸಾಹಿಸಲಾಗುತ್ತಿದೆ ಎಂದು ತಿಳಿಸಿದರು.
ಈಗ ನಮ್ಮ ಇಲಾಖೆಯಿಂದ ನಾವು ಒಂದು ರೈಪ್ನಿಂಗ್ ಚೇಂಬರ್ ಅಂತ ಕೊಡ್ತಾ ಇದೀವಿ ಟೆಂಟ್ ಆಕಾರದಲ್ಲಿ. ರೈತರಿಗೆ ಈಸಿಯಾಗಿ ತಾಂತ್ರಿಕವಾಗಿ ಹಣ್ಣು ಮಾಗಿಸಿಕೊಂಡು ಮಾರಲು, ಆರೋಗ್ಯಕ್ಕೆ ಯಾವುದೇ ತರಹದ ಹಾನಿ ಆಗದಂತೆ ಒಂದು ಹಣ್ಣು ಮಾಗಿಸಿಕೊಳ್ಳುವ ಘಟಕವನ್ನು ಇಲಾಖೆಯಿಂದ ರೈತರಿಗೆ ಪ್ರೊವೈಡ್ ಮಾಡ್ತಾ ಇದೀವಿ.
ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕ ಕೃಷ್ಣ ಪುಕ್ಕುಂದ, 10 ದಿನಗಳ ಮಾವು ಮೇಳದಲ್ಲಿ 30ಕ್ಕೂ ಹೆಚ್ಚು ಮಳಿಗೆಗಳನ್ನು ತೆರೆಯಲಾಗಿದ್ದು, ಹಲವು ತಳಿಗಳ ಹಣ್ಣುಗಳನ್ನು ಪ್ರದರ್ಶಿಸಲಾಗುತ್ತಿದೆ. ಹಣ್ಣುಗಳನ್ನು ರೈತರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸುವುದು ಇಲಾಖೆಯ ಉದ್ದೇಶ ಎಂದರು.
ಈ ಮೇಳದಲ್ಲಿ 30ಕ್ಕಿಂತ ಹೆಚ್ಚು ಸ್ಟಾಲ್ಗಳನ್ನು ಅಳವಡಿಸಿದೀವಿ. 100ಕ್ಕೂ ಹೆಚ್ಚು ರೈತರು ಇಲ್ಲಿ ನೋಂದಣಿ ಮಾಡ್ಕೊಂಡಿರ್ತಾರೆ. ಈಗ ಎಲ್ಲ ರೈತರು ತಾವು ಮಾಗಿಸಿರ್ತಕ್ಕಂಥ ತಮ್ಮ ತೋಟದಲ್ಲಿರ್ತಕ್ಕಂಥ ನ್ಯಾಚುರಲ್ ಆಗಿ ನೈಸರ್ಗಿಕ ಮಾಗಿರ್ತಕ್ಕಂಥ ಹಣ್ಣುಗಳನ್ನ ಇಲ್ಲಿ ತಂದು ಮಾರಾಟ ಮಾಡ್ತಿದ್ರೆ. ಈ ಮೇಳದಲ್ಲಿ 12ಕ್ಕಿಂತ ಹೆಚ್ಚಿನ ತಳಿಗಳಲ್ಲಿ ಮಾರಾಟ ಮಾಡಿದ್ರೆ ಮುಖ್ಯವಾಗಿ ಕೇಸರ್ ತಳಿಯಲ್ಲಿ ಹೆಚ್ಚು ಮಾರಾಟವಾಗ್ತತಿ.
ಒಟ್ಟಾರೆಯಾಗಿ ಮಾವಿನ ಹಣ್ಣಿನ ಋತು ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಒಂದೇ ಕಡೆ ವೈವಿಧ್ಯಮಯ ಮಾವಿನ ಹಣ್ಣುಗಳ ವೀಕ್ಷಣೆ ಮತ್ತು ಖರೀದಿಗೆ ಅವಕಾಶವಿರುವುದರಿಂದ ಗ್ರಾಹಕರು ಮೇಳದೆಡೆಗೆ ಹೆಚ್ಚು ಆಕರ್ಷಿತರಾಗುತ್ತಿದ್ದಾರೆ. ಇಂತಹ ಮೇಳಗಳಿಂದ ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ರೈತರಿಂದ ಗ್ರಾಹಕರಿಗೆ ಹಣ್ಣು ಪೂರೈಕೆಯಾಗಿದ್ದು, ಗುಣಮಟ್ಟ ಹಾಗೂ ಲಾಭ ಕಾಯ್ದುಕೊಳ್ಳಲು ಸಹಕಾರಿಯಾಗಿದೆ.